ನೋಡಿ, ಮೀನಿಗೆ ಒಂದು ದೊಡ್ಡ ನಮಸ್ಕಾರ. ಇದೊಂದುಂಟಲ್ಲ, ನನ್ನ ಜೀವನದಲ್ಲಿ ಫಸ್ಟ್ ಟೈಮ್ ಈ ರೀತಿ ನಡೆಯುವುದು ಈ ಘಟನೆ. 5 ದಿನದ ಮೊದಲು ನಡೆದ ಘಟನೆ ಇದು. ಎಂತ ಗೊತ್ತುಂಟಾ, ಇದು ಮೀನಿನ ಮುಳ್ಳುಂಟಲ್ಲ ನನ್ನ ಗಂಟಲಿಗೆ ಸಿಕ್ಕಾಕೊಂಡದ. ಮೀನಿನ ಮುಳ್ಳುಂಟಲ್ಲ ಇಲ್ಲಿಗೆ ಗಂಟಲಿಗೆ ಸಿಕ್ಕಿದ್ರೆ ಊಟವ ಅನ್ನವ ಎಂತ ಮಾಡಿದ್ರು ಹೋಗ್ತದೆ. ಆದ್ರೆ ಮೀನಿನ ಮುಳ್ಳುಂಟಲ್ಲ ಮೇಲೆ ಈ ನಾವು ಉಸಿರಾಟ ಮಾಡುವ ರಂಧ್ರ ಉಂಟಲ್ಲ ಈ ಬಾಯಿಯ ಒಳಗೆ, ಅದಕ್ಕಿಂತ ಸ್ವಲ್ಪ ಈಚೆ ಚುಚ್ಚಿಕೊಂಡಿದೆ. ಚುಚ್ಚಿಕೊಂಡ್ರೆ ನೀವು ಡಾಕ್ಟರ್ ಹತ್ರ ಹೋಗ್ಲೇಬೇಕು. ಯಾಕಂತ ಹೇಳಿದ್ರೆ ಅದ್ರಲ್ಲಿ ರೇಷಿ ಆಗ್ತದೆ. ರೇಷಿ ಅಂತ ಹೇಳಿದ್ರೆ ಗೊತ್ತುಂಟಲ್ಲ, ಅದು ನೀವು ನೋಡಿ ಕೀವು ಅಂತ ಹೇಳ್ತಾರೆ, ಕೀವು ಆಗುದು. ಒಂದು ನಿಮ್ಗೆ ಕಮೆಂಟ್ ಹಾಕ್ತೇನೆ, ಒಬ್ಬರ ವ್ಯೂವರ್ ಅವರ ಆಚೆ ನಡೆದ ಘಟನೆಯನ್ನು ಹೇಳಿದ್ದಾರೆ. ನಿಮ್ಗೆ ಗೊತ್ತುಂಟಲ್ಲ, ಮಂಗಳೂರಲ್ಲಿ ಮೀನು ಫೇಮಸ್. ಹಾಗೆ 90% ಜನ ಉಂಟಲ್ಲ ಮೀನಲ್ಲಿ ತಿನ್ನೋದ್ರಲ್ಲಿ ಎಕ್ಸ್ಪರ್ಟ್. ಅದ್ರಲ್ಲಿ ನಾನು ಕೂಡ ಒಬ್ಳು. ನಾನು ಎಷ್ಟು ಕೂಡ ಬೂತಾಯಿ ಮೀನು ತಿಂದಿದ್ದೇನೆ, ಆದ್ರೆ ಈ ರೀತಿ ಬೂತಾಯಿ ಮೀನಿನ ಮುಳ್ಳು ಸಿಕ್ಕಿ ಡಾಕ್ಟರ್ ಹತ್ರ ಹೋದದ್ದು ಫಸ್ಟ್ ಟೈಮ್. ಗಂಟಲಿಗೆ ಸಿಕ್ಕಿದ್ರೆ ಅನ್ನವ ಅದೆಲ್ಲ ತಿಂದು ಹೋಗ್ತದೆ, ಆದ್ರೆ ನಿಮ್ಗೆ ಚುಚ್ಚಿಕೊಂಡ್ರೆ, ಸ್ಕಿನ್ನಿಗೆ ಚುಚ್ಚಿಕೊಂಡ್ರೆ ಹೋಗುದೇ ಇಲ್ಲ. ನನಗೆ ಮೇಲೆ ತಾಗಿದ್ದು ನೋಡಿ, ಡಾಕ್ಟರ್ ಹತ್ರ ಹೋಗಿ ಅಲ್ಲಿ ಮತ್ತೆ ತೆಗಿಸಿ ಬಂದದ್ದು. ನಮಗೆಂತ ಗೊತ್ತುಂಟ, ನಮಗೆ ಬಾಯಿಯಲ್ಲಿ ಇದು ಬೆರಳಾಕಿ ತೆಗಿಲಿಕ್ಕೆ ಆಗುದಿಲ್ಲ. ಯಾಕೆಂತ ಹೇಳಿದ್ರೆ ಒಳಗೆ ಅದನ್ನು ನಿಮ್ಗೆ ಗೊತ್ತಿರ್ಬೋದು, ನಮ್ಮ ಬಾಯಿಯೊಳಗೆ ನಮ್ಮ ಬೆರಳೇ ನಾವು ಹಾಕಿದ್ರೆ ವಾಮಿಟ್, ವಾಂತಿ ಬಂದಾಗೆ ಹಾಗೆ ಆಗ್ತದೆ. ಡಾಕ್ಟರ್ ಉಂಟಲ್ಲ ಬಸ್ಕ ಬುಸ್ಕ ಅಂತ ಹೇಳಿ ನಾಲಿಗೆಗೆ ಇದು ಬಿಟ್ಟಿದ್ದಾರೆ ಎಂತ ಮದ್ದು. ನಾನು ಗಡಿ ಗಡಿಗೆ ಹೀಗೆ ಮಾಡ್ತಿದ್ದೆ, ಇದೆಂತಕ್ಕೆ ಡಾಕ್ಟರ್ ಕೈಯನ್ನು ತೆಗಿಲಿಕ್ಕೆ, ನನಗೆ ವಾಮಿಟ್ ಬರ್ತದಲ್ಲ, ಅವ್ರಿಗೆ ನಾಲಿಗೆಗೆ ಇದಂತ ಹಾಕುವಾಗ ವಾಮಿಟ್ ಬಂದಾಗೆ ಆಗ್ತಿತ್ತು. ನಾನು ಮತ್ತೆ ಹೀಗೆ ಮಾಡ್ತಿದ್ದೆ. ಡಾಕ್ಟರ್ ಹೇಳಿದ್ರು ಇದು ಕಾಮನ್ ಆಗೋದು, ಕೈ ತೆಗಿ ಅಂತ ಹೇಳಿ. ಹಾಗೆ ಮತ್ತೆ ಸ್ವಲ್ಪ ವಾಪಸ್ ಬುಸ್ಕು ಬುಸ್ಕು ಅಂತೇಳಿ ಮದ್ದು ಬಿಟ್ರು. ಹಾಗೆ ಸ್ವಲ್ಪ ನಾಲಿಗೆ ಇದಾಯ್ತು, ಅಂದ್ರೆ ಅನಸ್ತೇಶಿಯ ಬಿಡುದಲ್ಲ, ಸ್ಪ್ರೇ ಮಾಡುದಲ್ಲ, ಆಗ ನಮ್ಗೆ ನಾಲಿಗೆ ತುಂಡು ಮಾಡಿದ್ರೆ ಗೊತ್ತೇ ಆಗುದಿಲ್ಲ. ಮತ್ತೆ ಅವ್ರು ಹೀಗೆ ಮಾಡುದು ಸೆಕೆಂಡ್ ಅಲ್ಲಿ ತೆಗೆದ್ರು. ನಿಮ್ಗೆ ಮುಳ್ಳು ನಿಮ್ಗೆ ಕಾಣ್ಬೋದು ನೋಡಿ ಹೇಗುಂಟು ಅಂತೇಳಿ ಮುಳ್ಳು. ಈಗ ನಿಮ್ಮ ಕೈಗೆ ಕಾಲಿಗೆ ಎಲ್ಲಾದ್ರೂ ಒಂದು ಮುಳ್ಳು ಚುಚ್ಚಿದ್ರೆ ಒಂದು 3-4 ದಿನ ಹಾಗೆ ಇಡಿಯಂತೆ, ದಪ್ಪ ಊದಿ ನೋವೆಲ್ಲ ಆಗುದಿಲ್ವ, ಹಾಗೆ ಇದು ನಾಲಿಗೆಯ ಗಂಟಲಿನ ಮೇಲೆ ಹಾಗೆ ಆದದ್ದು ನನ್ನದು ಕೂಡ. 3 ದಿನ ಮುಳ್ಳಿಲ್ಲೇ ಇತ್ತು, ಮತ್ತೆ ಮೂರನೇ ದಿನ ಡಾಕ್ಟರ್ ಹತ್ರ ಹೋದದ್ದೆ. ಮತ್ತೆಂತ ಮಾಡುದು, ಹಾಗೆ ಇಡ್ಲಿಕ್ಕೆ ಆಗ್ತದ, ರೇಷೆ ಆಗಿ ಮತ್ತೆ ಇನ್ನೊಂದೇ ಆಗ್ತದೆ. ಅದಕ್ಕೆ ಹೇಳುದು ಎಲ್ಲರೂ ಜಾಗೃತಿಯಾಗಿರಿ. ಬೂತಾಯಿ ಮೀನು ತುಂಬಾ ಆರೋಗ್ಯಕ್ಕೆ ಒಳ್ಳೇದು ಕೂಡ, ಅದನ್ನು ತಿನ್ಬೇಕು, ತೆಗ್ದು ತಿಂದ್ರೆ ಒಳ್ಳೇದು. ಆದ್ರೂ ನೋಡಿದ್ರು ಚಿಕ್ಕ ಚಿಕ್ಕ ಮುಳ್ಳು ಇದ್ದೇ ಇರ್ತದೆ. ಚಿಕ್ಕ ಮುಳ್ಳು ಅಂತೇಳಿ ಸಸರ ಮಾಡ್ಲಿಕ್ಕೆ ಹೋಗ್ಬೇಡಿ, ಅದ್ರದ್ದು ಪವರ್ ಉಂಟಲ್ಲ, ನಮಗೆ ಯಾರಿಗೆ ಮುಳ್ಳು ಸಿಕ್ಕಿದೆ ನೋಡಿ, ಅನುಭವಿಸಿದವರಿಗೆ ಮಾತ್ರ ಗೊತ್ತು. ಅಂದ್ರೆ ಎಂತ ಒಂದು ಕಿರಿಕಿರಿ ಅಂತ ಹೇಳಿದ್ರೆ ಮೇಲೆ ಸಿಕ್ಕಿ ನಾನೊಂದು ಬೇರೆ ವಹಿವಾಟೆ ಆಗಿತ್ತು.
ಮುಳ್ಳು ಗಂಟಲಿಗೆ ಸಿಕ್ಕಿಕೊಂಡು ನೋಡಿ, ಅರ್ಧ ಬಾಳೆಗೊನೆ ಖಾಲಿ ಆಗಿದೆ ನೋಡಿ ಇಲ್ಲಿ ತಿಂದು. ಗಂಟಲಿಗೆ ಮುಳ್ಳು ಸಿಕ್ಕಿಕೊಂಡ್ರೆ ಹೆದರ್ಬೇಡಿ, ಎಲ್ಲಿಯಾದ್ರೂ ನಿಮಗೆ ತೆಗಿಲಿಕ್ಕೆ ಆಗದಿದ್ರೆ ಡಾಕ್ಟರ್ ಹತ್ರ ಹೋಗಿ, ಡಾಕ್ಟರ್ ಬೇಗ ತೆಗಿತಾರೆ.